ಅಣ್ಣ ಕ್ಯಾಮ್ರಾ ಇದೆ ಅಣ್ಣ, ಕ್ಯಾಮ್ರಾ ಇದೆ ಅಣ್ಣ, ನಮ್ದು ಕ್ಯಾಮ್ರಾ ಇದೆ. ಸಾರಿ ಅಣ್ಣ. ಅಣ್ಣ ನೋಡಿ ಹಿಂಗೆಲ್ಲ ಮಾಡ್ಬೇಡಿ ಅಣ್ಣ, ನಾನೇ ನಾನೇ ನಿಮಗೆ ಕೊಡ್ತೀನಿ ಅಣ್ಣ ದುಡ್ಡು.
ನಾವ್ಯಾವಾಗ ಹೇಳಿದ್ವಿ? ನಾವ್ಯಾರು ಹೇಳಿಲ್ಲ ಬಿಡು.
ಎಲ್ಲ ರೆಡಿ ಇದೆಯಾ?
ಅಣ್ಣ ಇವರು ಬೆಳಗ್ಗೆ ಅಡ್ವಾನ್ಸ್ ತಗೊಂಡ್ರಣ್ಣ ಮೂವತ್ತು ಸಾವಿರ.
ಯಾರ್ಗ ಯಾರ್ಗ ಹೇಳ್ಬಿಟ್ಟು ನೀವು ಇದ್ ಮಾಡಿದ್ರೆ ಇದ್ ಮಾಡಿದ್ರೆ
ಯಾರು ಅವ ಯಾರು ಕೊಟ್ಟಿರೋದು ಹೇಳಿ ನೀವು?
ಇವ್ರು ಕೊಟ್ಟನೋ ನಾನು.
ಅಣ್ಣ ದಯವಿಟ್ಟು ಸಾರಿ ಅಣ್ಣ, ಲೇಟ್ ಆಗೋಯ್ತು, ತುಂಬಾ ಲೇಟ್ ಆಗೋಯ್ತು. ಹುಡುಗಿ ಮನೆಯಲ್ಲಿ ಜಗಳ ಮಾಡ್ಕೊಂಡು ಬರೋದೇ ಇಷ್ಟ ಆಗೋಯ್ತು. ಎಲ್ಲ ರೆಡಿನಾ?
ಏನಕ್ಕೆ?
ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ರಲ್ಲ ಅಣ್ಣ?
ಮಾಡಿಸ್ಕೊಳ್ಳಿ.
ಇಲ್ಲ ನೀವು ಹೇಳಿದ್ರಲ್ಲ.
ನಾವು ಮಾಡ್ಸಿಲ್ಲ.
ಹ್ಞೂ ಅಣ್ಣ, ಮೂವತ್ತು ಸಾವಿರ ತಗೊಂಡ್ರಲ್ಲ.
ಯಾವಾಗಣ?
ನಿನ್ನೆ ಅಣ್ಣ ಹೇಳಿದ್ನಲ್ಲ, ಈ ಥರ ಹುಡುಗಿ ಮನೇಲಿ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಣ್ಣ, ನನಗೆ ಯಾರು ಶೂರಿಟಿ ಯಾರು ಇಲ್ಲ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳಿದೆ ಗೊತ್ತಾ? ನೀವು ಒಪ್ಕೊಂಡಿದ್ರಣ್ಣ? ಹ್ಞೂ ಹ್ಞೂ ಅಣ್ಣ. ಹಾಂ
ಹೋಗಿ ಅವ್ರ ಹತ್ರ ಮಾತಾಡಿ.
ಬನ್ನಿ ಅಣ್ಣ. ಎಲ್ಲಿ ಹುಡುಗಿ ಎಲ್ಲಿದ್ದಾಳೆ ಇವಾಗ?
ನಮ್ಗೇನು ಗೊತ್ತು?
ಹಿಂಗೆ ಹೇಳಿದ್ರೆ ಹೆಂಗಣ್ಣ ನೀವು ಅಣ್ಣ?
ಅದಕ್ಕೆ ಅಲ್ಲಿಂದ ನೋಡಿದ್ದ.
ಎಲ್ಲಿ? ಹ್ಞೂ ನಾನು ಅದೇ ಏನು ಇಲ್ಲಿ ಇಲ್ಲಿದ್ದಾರಲ್ಲ, ಅಲ್ಲಿ ಯಾಕೆ ನೀವು ದೇವಸ್ಥಾನ ಹತ್ರ ಹೋಗಿಲ್ಲ ನೀವು? ಯಾಕೆ?
ನೀನು ಹೋಗ್ಬೇಕಾಯ್ತು.
ಹ್ಞೂ ಅಣ್ಣ, ನೀವು ಹೇಳ್ಬೇಕಲ್ಲ ಅಣ್ಣ ಯಾವ ದೇವಸ್ಥಾನ ಅಂತ, ನಂಗೆ ದೇವಸ್ಥಾನ ಗೊತ್ತಿಲ್ಲಲ್ಲ. ನೋಡಿ ಅಣ್ಣ, ಮೂವತ್ತು ಸಾವಿರ ಕೊಟ್ಟಿದ್ದೀನಿ ಅಣ್ಣ, ಮದುವೆ ಮಾಡಿಸ್ತೀನಿ ಅಂತ. ಇವ್ರು ಹೇಳಿ ಹ್ಞೂ ಇವ್ರು ಹೇಳಿದಾರಣ್ಣ ನನಗೆ ಮದುವೆ ಮಾಡಿಸ್ತೀನಿ ಅಂತ. ನೋಡಿ ಸೈಲೆಂಟ್ ಆಗಿದ್ದಾರೆ ನೋಡಿ. ಯಾವ್ದು
ಯಾವ ಕಡೆ ಬಂದಿದ್ಯಾ
ಅಣ್ಣ? ಇವತ್ತು ನೋಡಿ ಅಣ್ಣ, ಇವತ್ತು ಅಮಾಸೆ ಸರಿನಾ? ಒಳ್ಳೆ ದಿನ, ಇವತ್ತು ಮದುವೆ ಮಾಡಿಸ್ತೀನಿ ಬಾ ಅಂತ ಕರೆದ್ರು.
ಹೌದಾ?
ಇವಾಗ ನೋಡಿದ್ರೆ ಯಾವ ಕಡೆ ಯಾವ ಕಡೆ ಎದ್ ಬಂದಿದ್ಯಾ ಅಂತ ನನ್ಗೆ ಕೇಳ್ತಾವ್ರು ನೋಡಿ. ಹಾ ಹಾ ಕೇಳಿ ಎಲ್ಲಂತ. ಓ ನಮ್ಮವರೇ ನಮ್ಮವರೇ ನೋಡಿ.
ಹಲೋ
ನೋಡಿ ಕೇಳಿ ಕೇಳಿಸ್ಕೊಳ್ಳಿ.
ಹಾ ತಗೋ ನಿಮ್ಮ ಹಾ ಮಾತಾಡಿ.
ಅಣ್ಣ ಎಲ್ಲಿದ್ದೀರ ಅಣ್ಣ?
ಹೋಗ.
ಹಾ ನೋಡಿ
ಹಲೋ
ನೋಡಿ ಅಣ್ಣ.
ಏಯ್ ಅವ್ರು ಯಾರ ಮಾತಾಡ್ತಾರೆ ಸುಮ್ಮನೆ ಹುಚ್ಚ ತರ ಮಾತಾಡ್ತಾರೆ.
ನಮ್ಮವರೇ ಅಣ್ಣ ಇವರು.
ಹುಚ್ಚ ತರ ಮಾತಾಡ್ತಾರೆ.
ಹೋಗಯ್ಯ
ನೋಡಿ
ಹುಚ್ಚ ತರ ಮಾತಾಡ್ತಾರೆ.
ಹೋಗಯ್ಯ ಹೋಗಯ್ಯ.
ನೋಡಿ ನೋಡಿ ಹೆಂಗ್ ರೈಸ್ ಆಗ್ತೀರ
ನಾವು ಏನೋ ಟೆನ್ಷನ್ ಮಾತಾಡ್ಕೊಂಡು ಏನು ಇಲ್ಲಿ ಬಂದು. ಹಲೋ
ಅಣ್ಣ, ಹಿಂಗೆಲ್ಲ ಮಾಡ್ಬಾರ್ದು ಅಣ್ಣ.
ಹಾ
ಹೇಳಿದೀರ ತಾನ ಅಣ್ಣ?
ಯಾರಿಗೆ ಹತ್ರ?
ಅಣ್ಣ ಅಣ್ಣ ಸರಿ ಅಣ್ಣ, ಸರಿ ಸರಿ, ಆಯ್ತು ಆಯ್ತು ಆಯ್ತು. ಏ ಆಯ್ತು ಆಯ್ತು, ಕ್ಯಾಮ್ರಾ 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 ಇದೆ. ಏ ಸಾರಿ ಅಣ್ಣ, ಸಾರಿ, ಕ್ಯಾಮ್ರಾ ಇದೆ ಅಣ್ಣ ನಮ್ದು, ಕ್ಯಾಮ್ರಾ ಇದೆ. ಏ ಸಾರಿ ಅಣ್ಣ, ಸಾರಿ, ಕ್ಯಾಮ್ರಾ ಇದೆ ಅಣ್ಣ ನಮ್ದು, ಕ್ಯಾಮ್ರಾ ಇದೆ. ಅಣ್ಣ ಅಣ್ಣ ಕ್ಯಾಮ್ರಾ ಇದೆ ಅಣ್ಣ ಅಲ್ಲಿ. ಅಣ್ಣ ಅಣ್ಣ ಕ್ಷಮಿಸ್ಬೇಕು ಕ್ಷಮಿಸ್ಬೇಕು, ಕ್ಯಾಮ್ರಾ ಇದೆ ಅಣ್ಣ ಅಲ್ಲಿ, ಕ್ಯಾಮ್ರಾ ಇದೆ ಅಣ್ಣ, ಕ್ಯಾಮ್ರಾ ಇದೆ ಅಣ್ಣ, ಕ್ಯಾಮ್ರಾ ಇದೆ ಅಣ್ಣ ನಮ್ದು, ಕ್ಯಾಮ್ರಾ ಇದೆ. ಸಾರಿ ಅಣ್ಣ, ಸಾರಿ ಅಣ್ಣ, ಕ್ಷಮಿಸ್ಬೇಕು ಕ್ಷಮಿಸ್ಬೇಕಣ್ಣ, ಕ್ಷಮಿಸಿ ಅಣ್ಣ, ಕ್ಷಮಿಸಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ನೆಕ್ಸ್ಟ್ ಬರೋ ವಿಡಿಯೋನ ಖಂಡಿತ ಮಿಸ್ ಮಾಡದೆ ನೋಡಿ, ಸ್ಕಿಪ್ ಮಾಡಬೇಡಿ. ಒಡ್ಸ್ಕೊಂಡು ಗಿಡ್ಸ್ಕೊಂಡೆಲ್ಲ ವಿಡಿಯೋ ಮಾಡಿದ್ದೀವಿ. ಸೊ ತುಂಬ ರಿಸ್ಕ್ ರಿಸ್ಕ್ ಇರುತ್ತೆ, ಆ ರಿಸ್ಕ್ ಎಲ್ಲ ತೊಗೊಂಡು ವಿಡಿಯೋ ಮಾಡ್ತಾಯಿದ್ದೀವಿ. ಸೊ ನೆಕ್ಸ್ಟ್ ಬರೋ ವಿಡಿಯೋನ ಮಿಸ್ ಮಾಡದೆ ನೋಡಿ. Thank you.
ಅಣ್ಣ ಸಾರಿ ಅಣ್ಣ, ಎಲ್ಲರ ಹತ್ರ ಜಗಳ ಮಾಡ್ಕೊಂಡು ಬರೋದು ಲೇಟ್ ಆಗೋಯ್ತು ಅಣ್ಣ. ಎಲ್ಲ ರೆಡಿ ಇದೆಯಾ?
ಎಲ್ಲ ರೆಡಿ ಆಗಿದೆ, ಹೋಗೋಣ.
ಹೋಗೋಣ.
ಹಂಡ್ರೆಡ್ ಪರ್ಸೆಂಟ್ ಪಕ್ಕ.
ಗೊತ್ತು ತಾನೆ, ಪಕ್ಕ ತಾನೆ? ಹುಡುಗಿ ಎಲ್ಲಿದ್ದಾಳೆ ಇವಾಗ?
ಹಾ, ಅಲ್ಲಿ ಇದ್ದಾಳೆ ದೇವಸ್ಥಾನದ ಹತ್ರ.
ಎಲ್ಲಿ?
ಅದೇ ಯಲ್ಲಮ್ಮ ದೇವಸ್ಥಾನದಲ್ಲಿ ನೋಡು.
ಯಲ್ಲಮ್ಮ ದೇವಸ್ಥಾನ ಹತ್ರ.
ಹಾ, ಹೋಗ್ ಓಡು ಓಡು ಜಲ್ದಿ ಓಡು.
ಹ್ಞೂ, ಹುಡುಗಿ ಅಲ್ಲಿ ಬಿಟ್ಟಿದ್ದೀರಾ? ಬನ್ನಿ ಮದುವೆ ಮಾಡಿಸ್ಬಿಡಿ ಬೇಗ.
ಏ ನಡಿ ಬಾ, ನಡಿ ಬರ್ತೀನಿ.
ಅಣ್ಣ ಶೂರಿಟಿಗೆ ನೀವು ಬರ್ಸ್ಕೊಂಡಿದ್ದೀರಾ, ಅರ್ಥ ಆಯ್ತಾನಣ್ಣ?
ಹಾ
ಮೂವತ್ತು ಸಾವಿರ ತಗೊಂಡಿದ್ದೀರಾ? ಹಾ ಕೇಳಿಸ್ತಿದ್ಯಾ? ಇಲ್ಲಿ ನೋಡಿ, ಜೋರಾಗಿ ಹೇಳಿ.
ಹಾ, ಹೇಳು ಹೇಳು.
ಮೂವತ್ತು ಸಾವಿರ ತಗೊಂಡಿದ್ದೀರಾ, ಇಪ್ಪತ್ತು ಸಾವಿರ ಮದುವೆ ಆದ್ಮೇಲೆ ಕೊಡ್ತೀನಿ. ಬನ್ನಿ ಬೇಗ ಮದುವೆ ಮಾಡ್ಬಿಡಿ.
ಹಾ ಆಯ್ತು, ನಡಿ ನಡಿ, ಬಂದೆ ನಡಿ.
ಬಾಣ ಅಣ್ಣ, ಇಲ್ಲಿ ಕಾಮಿಡಿ ಮಾಡಕ್ ಬಂದಿಲ್ಲ ಅಣ್ಣ, ಸರಿನಾ?
ಏ ನಡಿಯಪ್ಪ. ಹುಡುಗಿ ಎಲ್ಲ ಐತೆ, ಹುಡುಗಿ ಎಲ್ಲ ಐತೆ.
ಹುಡುಗಿ ಎಲ್ಲ ಐತೆ, ಇದೊಳ್ಳೆ ಶುರು ಐತಲ್ಲ.
ಹಾ ಹಾ, ಮತ್ತೆ
ಹುಡುಗಿ ನಿಮಗ್ ಗೊತ್ತಣ್ಣ, ನನಗ್ ಗೊತ್ತಿಲ್ಲ.
ಹಾ, ಹುಡುಗಿ ನೋಡ್ಬೇಕು ನೀನು, ನಾವೆಲ್ಲಿ ಬೇಕಾರು.
ಬ್ರೋಕರ್ ತಾರೆ ನೀವು, ಇನ್ಯಾರು? ನಾನಾ?
ಹಾ, ನೀನಾ?
ಅಣ್ಣ ಹಿಂಗೆಲ್ಲ ಮಾಡ್ಬಾರ್ದಣ್ಣ, ದಯವಿಟ್ಟು.
ಸರಿ ಆಯ್ತು ನಡಿ, ಸರಿ ಆಯ್ತು ನಡಿ.
ಏನ್ ನಡಿ ಆಯ್ತು? ಹುಡುಗಿ ಎಲ್ಲಿದ್ದಾಳೆ ಹುಡುಗಿ?
ಎಲ್ಲ ಅವಳೆ ಹೋಗಿ ನೀನು ಹುಡ್ಕೋ ಹೋಗಲಿ.
ಅಣ್ಣ ನೋಡಿ ಹಿಂಗೆಲ್ಲ ಅಣ್ಣ, ನೋಡಿ ದುಡ್ಡು ತಗೊಂಡು ಹಿಂಗೆಲ್ಲ ಮಾಡ್ಬಾರ್ದಣ್ಣ.
ಹಾ, ಯಾವ ದುಡ್ಡಪ್ಪ ನೀನು?
ಸೂರಿಟಿ ಕೊಡಿ ಅಂದ್ ಇದಕ್ಕೆ ಏನಾದ್ರು ಗೊತ್ತಾ? ಸೂರಿಟಿ ಕೊಡಿ ಅಂದ್ ಇದಕ್ಕೆ ಏನಾದ್ರು ಗೊತ್ತಾ? ನೀನ್ ಫಸ್ಟ್ ಮದುವೆ ಮಾಡ್ಕೊಂಬಿಡು, ಆಮೇಲೆ ಕೊಡ್ತೀನಿ ಅಂತ ಹೇಳ್ತಾವ್ರೆ ಇವರು. ಸರಿನಣ್ಣ, ಒಂದ್ ವಾರ ಮುಂಚೆ ನಾನು ದುಡ್ಡು ಇಸ್ಕೊಂಡಿದಾರಣ್ಣ. ನಾ ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ ಅಣ್ಣ, ನೋಡಿ ರೆಡಿಯಾಗಿ ಬಂದಿದ್ದೀನಿ ನಾನು, ನಿಜ ಹೇಳ್ತಾ ಇದೀನಿ. ಹಿಂಗೆಲ್ಲ ಇದ್ ಮಾಡ್ಬೇಡಿ ಅಣ್ಣ.
ಏ ನಡಿಯ
ಎಲ್ಲಿಗೆ ನಡಿ?
ಮನೆಗೆ, ಮತ್ತೆ ಇನ್ನೇನು?
ಮನೆಗೆ ಯಾಕೆ ಹೋಗ್ಲಿ
ಹೇಗೆ ಎಲ್ಲಿರೋದು ನೀನು?
ಅಣ್ಣ? ನಾನು ಇದೇ ಜಂಬೂ ಸವಾರಿ ದಿನೇ ನಾನು,
ಹಾ,
ಹಾ, ಜಮ್ಮು ಸರ್ ನೀನು ಅದಕ್ಕೆ ಏನು ಮಾಡ್ಬೇಕು?
ಸರಿನಾ? ಇವರು ಇವರು ಆ ದೇವಸ್ಥಾನ ಹತ್ರ ಬಂದ್ಬಿಟ್ಟು ಅಲ್ಲೇ ಕೂತಿರ್ತೀನಿ ನಾನು, ಸೆಟ್ಲ್ ಮಾಡ್.
ಏಯ್ ನಡಿ ನಡಿ ನಡಿ
ಏನ್ ನಡಿ ನಿಮ್ಗೆ ಗೊತ್ತ?
ನಡಿ ನಡಿ.
ಏನ್ ನಡಿ ನಿಮ್ಗೆ ಗೊತ್ತದು?
ಏನು?
ಇವಾಗ ಅವ್ರ ಅವ್ರ ಹತ್ರ ಮಾತಾಡೋದು ನಿಮ್ಗೆ ಗೊತ್ತಾ
ಹಾ ಹಾ, ನೀನು ನೋಡಿದ್ಯಾ ಇವ್ರನ್ನ?
ಅಣ್ಣ? ಇವ್ರು ಬ್ರೋಕರ್ ಅಣ್ಣ, ಇವರು ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ.
ಏ ನನ್ನ ಹೆಸರೇನು? ನನ್ನ ಹೆಸರೇನು?
ಮಂಕ್ರಣ್ಣ ತಾನೆ? ಇನ್ನೇನ್ ಮತ್ತೆ
ಎಷ್ಟಾಗಿ ಪೊಲೀಸ್ ಮಾತಲ್ಲ ನನ್ನ
ಅಣ್ಣ ನೋಡಿ ಹಿಂಗೆಲ್ಲ ಮಾಡ್ಬಾರ್ದು ಅಣ್ಣ.
ಏ ಸುಮಾರು ನಡಿ.
ಹೋಗಿ ಬೋಳಿ ಮಗನೇ,
ನಾವ್ಯಾವ ಮೆಂಟ್ಲ ಬಿಡಿ ಸುಮಾರ.
ಅಣ್ಣ ನೀವು ಜೊತೆಲಿದ್ದಿ, ಹ್ಞೂ ಜ
ಇಲ್ಲಿ ಬಂದ್ಬಿಟ್ಟು ನನ್ನ ಮಗನೇ, ಒದ್ದು ಒದ್ದು ಅದು ಒದ್ಕೋಗಿ ಓಡಿಸ್ಬಿಡ್ತೀನಿ ಇವಾಗ.
ಜೊತೆಲಿ ಹಿಂಗೆಲ್ಲ ಮಾಡ್ಬಾರ್ದಣ್ಣ.
ಏಯ್ ನಡಿಯೋ
ಏ ಸುಮಾರು ಮೆಂಟ್ಲ ಬೇಕ್ರವ
ಅಣ್ಣ ನಾನ್ ಮೆಂಟ್ಲಾಕಣ ಆಗ್ಲಿ, ನಾನು ಸುಳ್ಳು ಹೇಳ, ನಾನು ಇದು ಮೆಂಟ್ಲಾಗ್ಬಿಟ್ಟು ಇಷ್ಟೇ ಚೆನ್ನಾಗಿ ಐರನ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಬಂದಿದ್ದೀನಿ. ಇದೆಲ್ಲ
ಅಲ್ಲಿ ದೇವಸ್ಥಾನ ಹತ್ರ ಹೋಗಪ್ಪ.
ದೇವಸ್ಥಾನ ಅಲ್ಲ ಅಣ್ಣ, ಇವ್ರು ನೀ ಸುಳ್ಳು ಹೇಳ್ತಾವ್ರೆ ನನಗೆ ದುಡ್ಡಿಸ್ಕೊಂಡು.
ಇವ್ರ ಅಣ್ಣ ದೇವಸ್ಥಾನದಲ್ಲಿ ಇದ್ದಾರೆ, ಅಲ್ಲಿ ಹೋಗಿ ಅಲ್ಲಿ ಇದ್ದಾರೆ ಹೋಗು.
ನೋಡ ಅಲ್ಲಿ ಕುಂತವ್ರ, ಅಲ್ಲಿ ಹೋಗಿ ಕೇಳೋಗು.
ಅಣ್ಣ ಅವ್ರು ಯಾರು ನಂಗೆ ಗೊತ್ತಿಲ್ಲ, ದುಡ್ಡಿಸ್ಕೊಂಡಿರೋದು ನೀವು.
ನಿನ್ನ
ಅಣ್ಣ ನೋಡಿ ಹಿಂಗೆಲ್ಲ ಮಾಡ್ಬಾರ್ದಣ್ಣ, ನಾನು ಹೈಕೋರ್ಟ್ಗೆ ಹೋಗ್ತೀನಿ ಅಣ್ಣ.
ಹೋಗೋ ಹೋಗೋ, ಹೈಕೋರ್ಟ್ಗೆ ಹೋಗು ಹೋಗೋ.
ಹೈಕೋರ್ಟ್ಗೆ ಹ್ಞೂ ಸಾಕ್ಷಿ ಇವ್ರ ತಾನೇ ಇಸ್ಕೊಂಡಿರೋದು ಅಣ್ಣ. ಹೊಡೀರಿ ಅಣ್ಣ, ಪರಾಗಿಲ್ಲ, ನಾನು ಎಲ್ಲಿ ಹೋಗ್ಬೇಕಲ್ಲ ಹೋಗ್ ಹೊಡೀಲಿ ಅಣ್ಣ, ಪರಾಗಿಲ್ಲ.
ಹೋಗಲೇ ತಿಗ ಮುಚ್ಕೊಳ್ಳಿ ಬೋಳಿ ಮಗನೇ, ಹೋಗೋ ತಿಗ ಮುಚ್ಕೊಂಡು ಏಯ್ ಹೋಗೋ
ನೋಡಿ ಹಿಂಗೆಲ್ಲ ಮಾಡ್ಬಾರ್ದಣ್ಣ ನಿಮ್ಮ ಅಣ್ಣ, ಹಿಂಗೆಲ್ಲ ಮಾಡ್ಬಾರ್ದು ತಪ್ಪು.
ಹೋಗಲ್ಲ ಮಗನೇ.
ನೋಡಿ ಹೆಂಗ್ ಕ ಹ್ಞೂ ಅವ್ರು ಕರ್ಸ್ಬಿಟ್ಟು ಹೆಂಗೆಲ್ಲ ಬಯಸ್ತಾ ಇದೀರಿ ನೋಡಿ. ಅವ್ರು ಹೇಳಿದಾರ ನಿಮ್ಗೆ, ನಿಮ್ಗೂ ಕಮಿಷನ್ ಕೊಟ್ಟಿದಾರ ತಾನೆ? ನಿಮ್ಗೆ ನಿಮ್ಗೂ ಕಮಿಷನ್ ಕೊಟ್ಟಿದಾರ ತಾನೆ? ಹ್ಞೂ ಅಣ್ಣ ನೋಡಿ, ನೀವು ಕಮಿಷನ್ ತಗೊಂಡಿದ್ದೀರಾ ಬಿಡಿ ಹಂಗಾದ್ರೆ, ಗೊತ್ತು ಅಣ್ಣ. ನೋಡಿ ಹಿಂಗೆಲ್ಲ ಮಾಡ್ಬೇಡಿ ಅಣ್ಣ, ನಾನೇ ನಿಮ್ ನಾನೇ ನಿಮ್ಗೆ ಕೊಡ್ತೀನಿ ಅಣ್ಣ ದುಡ್ಡು.
ಓಹೋ, ನೀನ್ ನೀನ್ ತಿಗ ಮುಚ್ಕೊಂಡು ಹೋಗಲಿ.
ಸರಿ ಆಯ್ತು ಬಿಡಿ ಅಣ್ಣ, ಆಯ್ತು ಆಯ್ತು ಆಯ್ತು, ಸರಿ ಸರಿ, ಹೋಯ್ತೀನಿ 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 ಬನ್ನಿ, ಕ್ಷಮಿಸ್ಬೇಕು, ಹೋಯ್ತೀನಿ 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 ಬನ್ನಿ ಬನ್ನಿ, ಹೋಯ್ತೀನಿ, ಸಾರಿ, ಬನ್ನಿ ಬನ್ನಿ ಬನ್ನಿ,
ನಡಿಯ.
ಏ ಅವನೇನ ಮಾಡ್ತಾ, ಅದಕ್ಕೆ ನನ್ಗೆ ಗೊತ್ತಾಯ್ತು ಇದೇನೋ ಮಾಡ್ತಾ ಇದ್ದೀರ ಅಂತ.
ಕ್ಷಮಿಸ್ಬೇಕು ಕ್ಷಮಿಸ್ಬೇಕಣ್ಣ, ಕ್ಷಮಿಸ್ಬೇಕು.
ಇದೇನೋ ನನ್ಗೇನೋ ನನ್ಗೇನೋ ಇಲ್ಲಿ ನೋಡ್ದೆ ನಾನು ಅಲ್ಲಿಂದನೇ ಏನೋ ಇದು ಮಾಡ್ತಾ ಇದ್ದೆ, ಅದಕ್ಕೆ ನೀನ್ ಬೇರೆ ಅಲ್ಲಿ ಹೋದಲ್ಲ, ಡೌಟ್ ಆಯ್ತು ನನಗೆ.
ಸರಿ ಬರೋ. ಹೌದಾ? ಸ್ವಲ್ಪ ಎಲ್ಲಿ ಇದು ಮಾಡಿ ಕ್ಷಮಿಸ್ಬೇಕಣ್ಣ, ನಮ್ಮದು ಕಾಮಿಡಿ ಪ್ರೋಗ್ರಾಮ್ ಇದೆ ನಮ್ಮದು, ಅದಕ್ಕೆ ಈ ಕಡೆ ಬನ್ನಿ ಅಣ್ಣ, ಇಲ್ಲಿಗೆ ಬನ್ನಿ ಇಲ್ಲಿ ಬನ್ನಿ, ಒಂದು ಆಯ್ ಮಾಡ್ಬಿಡಿ ಅಣ್ಣ ಅಲ್ಲಿ ಕಾಮಿಡಿ ಇಲ್ಲಿ ಇಲ್ಲಿ ಕ್ಷಮಿಸ್ಬೇಕಣ್ಣ.
ಇಲ್ಲ ಹೋಗಪ್ಪ ನಮ್ಗೆ. ಸೊ ನನ್ಗೆ ಕೋಪ ಬಂದ್ಬಿಟ್ಟೈತು ನನ್ಗೆ.
ಅಣ್ಣ ತರಲೆ ನನ್ನ ಮಕ್ಕಳು ನಮ್ ನಮ್ದು ಚಾನಲಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ.
ಏ ನನ್ಗೆ ಅದೇ ಅರ್ಥ ಆಯ್ತು, ಈ ಅಲ್ಲಿ ಬೇರೆ ಇದು ಮ- ನಿಂತ್ಕೊಂಡಿದ್ರಲ್ಲ, ನನ್ಗೆ ಡೌಟ್ ಬಂದ್ಬಿಡ್ತು, ಏ ಇದೇನೋ ಇರ್ಬೇಕು ಅಂತ.
ಸರಿ ಅಣ್ಣ, ನಮ್ದು
ಅದು ನಾನು ಇದೇನಪ್ಪ ಇದು ಅನ್ಕೊಂಡೆ. ಸರಿ ಆಯ್ತು.
ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಅಣ್ಣ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಅಣ್ಣ.
ಹಾ ಹ್ಮ್ ಆಯ್ತು ಆಯ್ತಪ್ಪ.
ತರಲೆ ನನ್ನ ಮಕ್ಕಳು ಚಾನಲ್ಗೆ ಹೇಳಿ ಹೇಳಿ ಹೇಳ್ದಂಗೆ ಹೇಳಿ ಹೇಳ್ದಂಗೆ ಹೇಳಿ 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 ತರಲೆ ನನ್ನ ಮಕ್ಕಳು ಚಾನಲ್ಗೆ
ಹಾಂ, ತರಲೆ ನನ್ನ ಚಾನಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸರಿ ಸರಿ ಅಣ್ಣ. ಹಾಂ
ಏ ಅಯ್ಯೋ ನನಗೆ ಸೋತೆ ಅದಕ್ಕೆ.
ಗೊತ್ತಾ, ನನ್ನ ಮಗನು ನಿನ್ನೆ ತರ ಅವನೇ.
ಹಾಂ
ನಾನು ಅದಕ್ಕೆ ಶಾಂತವಾಗಿದ್ದಿದ್ದು ನಾನು.
ಹೌದಾ? ಸರಿ ಅಣ್ಣ, ಓಕೆ ಅಣ್ಣ.
ಆಯ್ತು ಬಿಡಮ್ಮ, ಆಯ್ತು, thanks ಅಮ್ಮ.
ಮಗ ಇದ್ದಾನೆ.
ಹೌದಣ್ಣ, ನಾವು ಮಕ್ಕಳೇ ಬಿಡಿ.
ಅಣ್ಣ ಲೇಟ್ ಆಗೋಯ್ತು ಅಣ್ಣ, ಲೇಟ್ ಆಗೋಯ್ತು.
ನಾಳಕ್ ಹೋಗಲ್ವಾ?
ರೆಡಿ ಅಣ್ಣ, ಹೋಗೋಣ.
ಏನು ನಾನೇನ್ ಹೇಳ್ದೆ?
ನೀವು ಹೇಳಿದ್ರಲ್ಲ ಅಣ್ಣ, ಹೇಳಿದ್ರಲ್ಲ, ಯಾಕೆ ಮರ್ತ್ಬಿಟ್ರ ಅಣ್ಣ?
ನಾನೇನ್ ಹೇಳ್ದೆ?
ಯಾರು ಯಾರು ನೋಡ್ತಾರೆ ಇವ್ರು ಏನ್ ಹೇಳಿದ್ರು?
ಅಣ್ಣ ಮದ್ವೆ ಮಾಡ್ತೀನಿ ಅಂತ ಹೇಳಿ ಹುಡುಗನ್ಗೆ ಹೇಳಿದ್ರಲ್ಲ.
ಗುರು
ನಾವ್ ಯಾವಾಗ ಹೇಳ್ದೆ?
ಬಾ ಅಣ್ಣ, ಎಲ್ಲಿದೆ ನೋಡಿ ಹುಡುಗ, ಬರಲ್ಲಿ.
ನಾನು ಯಾವಾಗ ಹೇಳ್ದೆ?
ಏ ಅಣ್ಣ, ನೀವು ಅಡ್ವಾನ್ಸ್ ಎಲ್ಲ ತಗೊಂಡ್ರಲ್ಲ ಅಣ್ಣ.
ಇವ್ರಲ್ಲ ಗುರು, ಇವ್ರಲ್ಲ ಬೇರೆಯವ್ರು.
ನಾನು ಯಾವಾಗ ಹೇಳ್ದೆ? ನಾನು ಯಾವಾಗ ಹೇಳ್ದೆ?
ಇದು ಇದೆ ಅವನು ಅವ್ನು ಬರ್ಲಿ ಮಾತಾಡಿ.
ನಾನು ಯಾವಾಗ ಹೇಳ್ದೆ?
ಅವ್ರಲ್ಲ ಗುರು, ಅವ್ರಲ್ಲ. ಅವಾಗ ಯಾವಾಗ ಹೇಳಿದ್ರ
ನಮಸ್ಕಾರ ಅಣ್ಣ. ನಮಸ್ಕಾರ.
ನಾವ್ಯಾವಾಗ ಹೇಳ್ದೆ? ನಾವ್ಯಾರು ಹೇಳಿಲ್ಲ.
ಅವ್ರು ಹೇಳಿಲ್ಲ ಬಿಡು.
ಎಲ್ಲ ರೆಡಿ ಇದೆಯಾ?
ಅಣ್ಣ ಇವರು ಬೆಳಗ್ಗೆ ಅಡ್ವಾನ್ಸ್ ತಗೊಂಡ್ರಣ್ಣ ಮೂವತ್ತು ಸಾವಿರ ಮಾಡ್
ಏ ಯಾರ್ಗ ಕೊಟ್ಬಿಟ್ಟು ಯಾರ್ಗ ಹೇಳ್ಬಿಟ್ಟು ನೀವು ಇದ್ ಮಾಡಿದ್ರೆ ಇದ್ ಮಾಡಿದ್ರೆ
ಯಾರು ಅವ ಯಾರು ಕೊಟ್ಟಿರೋದು ಹೇಳಿ ನೀವು?
ಇವ್ರು ಕೊಟ್ನೋ ನಾನು.
ಸುಮ್ ಸುಮ್ನೆ ಕೊಡಕ್ ನೀನ್ ಬಂದಿಲ್ವಾ? ಮೂವತ್ ಸಾವಿರ ತೋರ್ಸಾದ್ಮೇಲೆ ಅದು ಇದ್ ಮಾಡಿದ್ಮೇಲೆ ಒಂದ್ ಎರಡ್ ಸಾವಿರ ಕೊಡ್ಬೇಕು.
ಅಲ್ಲ ಅಣ್ಣ, ಇವ್ರು ಏನಂದ್ರು ಗೊತ್ತಾ, ಐವತ್ ಸಾವಿರ ಮಾತಾಡಿದ್ದು, ಐವತ್ತಲ್ಲಿ ಮೂವತ್ ಸಾವಿರ ಈಗ ಕೊಡು, ಮದ್ವೆ ಮಾಡ್ಸಾದ್ಮೇಲೆ ಇಪ್ಪತ್ತು ಸಾವಿರ ಕೊಡು ಅಂದ್ರು ಇವ್ರು.
ಒಂದ್ ಹುಡುಗಿ ತೋರ್ಸ್ ನೀನ್ ಮೂವತ್ ಸಾವಿರ. ಹಾ ಏ ಇವ್ರೆಲ್ಲ ಇರಪ್ಪ, ನೀವು ಸುಮ್ಮನೆ.
ನಾವ್ಯಾರ? ನಾವೇ ಟೀ ಕುಡಿಯಕ್ ಬಂದ್ರೆ
ಇವರೆಲ್ಲ ನಾವ್ ಯಾರ ಬೇರೆ ಕನ್ಫ್ಯೂಸ್ ಮಾಡ್ಕೊಂಡು ಅವ್ರ ನಂಬರ್ ಫೋನ್ ನಂಬರ್ ತಗೊಂಡಿಲ್ಲ.
ಅಣ್ಣ
ಏ ಇವ್ರೇ ಅಣ್ಣ, ಇವ್ರೇ ನೋಡಿ.
ಏ ಗುರು ಒಂದ್ ನಿಮಿಷ ಇರಪ್ಪ, ಇರ.
ಮತ್ತೆ ಯಾಕೆ ಅವ್ರು ಒದ್ದ ಫೋನ್ ನಂಬರ್ ಅಣ್ಣ?
ನೀವು ನೀವು ಫೋನ್ ನಂಬರ್ ತಗೊಂಡಿಲ್ಲ ಅವ್ರದ್ದು, ಮತ್ತೆ ಇನ್ನೇನ್ ಪರಿಚಯ ಮೇಲೆ ಹೆಂಗ್ ಕೊಟ್ಟೆ ನೀನು?
ಯಾರಿಗೂ ಗೊತ್ತ ಯಾರಿಗೂ ಗೊತ್ತಾಗೋದು ಬೇಡ
ಅಣ್ಣ.
ಯಾರಿಗೂ ಗೊತ್ತಲ್ಲ ಅಂದ್ರೆ ಸರಿಯಾದ ಅಮಾಯಕರು ಹೋಗು ನಾನು.
ಅಣ್ಣ.
ಇಲ್ಲ ಇಲ್ಲಿ ಕೇಳಿ ಅಣ್ಣ, ನಾನು ಎಂಟು ವರ್ಷದಿಂದ ಲವ್ ಮಾಡ್ತಾ ಇರೋದು. ಇಲ್ಲಿ ನೋಡಿ ಅಣ್ಣ, ಅಣ್ಣ ಇರ್ಬೇಕು
ಅಣ್ಣ ಹಂಡ್ರೆಡ್ ಪರ್ಸೆಂಟ್ ಇವ್ರೇ ಅಣ್ಣ, ಹಂಡ್ರೆಡ್ ಪರ್ಸೆಂಟ್ ಅಣ್ಣ, ಹಂಡ್ರೆಡ್ ಪರ್ಸೆಂಟ್ ಇವ್ರೆ.
ಇವ್ರಲ್ಲ ಗುರು, ನಮ್ಗೆ ಗೊತ್ತಾ,
ಏ ಇದೆಲ್ಲ ಒಳ್ಳೆ ಕಥೆ ಆಯ್ತಲ್ಲ.
ಅಣ್ಣ. ಒಂದ್ ನಿಮಿಷ ಇರಿಲಿ,
ನಾವ್ ಯಾರು ಅಂತ ನೀವು ನಾನು ನೋಡ್ಲಿಲ್ಲ ಇದುವರೆಗೆ.
ನೀವ್ ಯಾರ ಗೊತ್ತಿಲ್ಲ, ಸುಮ್ನೆ ಯಾರು ಇವ್ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀವಿ ಬೇರೆಯವ್ರ ಅಂತ.
ಒಂದ್ ನಿಮಿಷ. ಎಲ್ಲ ದುಡ್ಡು ಇಸ್ಕೊಂಡ್ಮೇಲೆ ಎಲ್ಲ ಇದೇ ಹೇಳೋದು. ಬನ್ನಿ ಇಲ್ಲಿ,
ಅಯ್ಯೋ, ನಾವ್ ಯಾರು ನೀವು ನಮ್ ಕೇಳ್ತಾ ಟೀ ಕುಡಿಯಕ್ ಬಂದ್ರೆ
ನೋಡಿ ಹೆಂಗ್ ಹೋಗ್ತಾರೆ ನೋಡಿ ಅವರು.
ಏ ಬಾ ಬಾಯ್, ಯಾಕೆ ಅದಕ್ಕೆ ಯಾಕೆ ಇದು ಮಾಡಿದೆ?
ಮತ್ತೆ ನಿಂತ್ಕೊಂಡು ಮಾತಾಡಿ ಬನ್ನಿ ಇಲ್ಲಿ. ಮತ್ತೆ ತಪ್ಪು ಮಾಡಿಲ್ಲ ಅಂದ್ರೆ ಧೈರ್ಯವಾಗಿ ಮಾತಾಡಿ. ಮತ್ತೆ
ಬಾಯ್ ಹೋಗ, ನನ್ಗೆ ನೀ ಹೋಗ, ನನ್ಗೇನು ಅವ್ರು ಯಾಕೆ ಎಲ್ಲಿ ಇಸ್ಕೊಂಡಿದ್ದಾರೆ?
ನಮ್ಗೇನು? ಅಯ್ಯೋ, ನಾವೇನು ಟೀ ಕುಡಿಯಕ್?
ಹುಡುಗಿಯಲ್ಲಿ ಹುಡುಗಿ
ಹುಡುಗಿ ಇವಾಗ ಎಲ್ಲಿ ಕರ್ಕೊಂಡ್ರಿ?
ಎಲ್ಲಿದ್ದಾರೆ ಹುಡುಗಿ?
ಇವ್ರಲ್ಲ ಬೇರೆ ಕನ್ಫ್ಯೂಸ್ ಮಾಡ್ಕೊಬಿಟ್ಟಲ್ಲ.
ಅಣ್ಣ ನಿಮ್ಗೆ ಗೊತ್ತಿಲ್ಲ ಅಣ್ಣ, ನಿಮ್ಗೆ ಗೊತ್ತಾ ನಾವೇನೇನ್ ಮಾರಿದೀವಿ ಎಲ್ಲ ಗೊತ್ತಾ ನಿಮ್ಗೆ?
ಇವನ್
ಎಲ್ಲ ಅವ್ರಿಗೆ ಗೊತ್ತು.
ರೆಡಿಯಾಗಿ ಬಂದವನಣ್ಣ ಇವನು
ಇದೇ ನಾನು ಹುಚ್ಚ ನನ್ಗೆ ಬರಕ್ಕೆ.
ಬಂದಾಗ ಎಲ್ಲಿ ಕೇಳಪ್ಪ ಅವನ್ ಎಲ್ಲಿ ಮದುವೆ ಮಾಡ್ತಾರೆ ಅಂತ.
ಏ ನಾವ್ ಯಾವ ಹುಡುಗಿ?
ಇಲ್ಲಿ
ಅವ್ರು ಗೊತ್ತಿರೋರು ಅದು ಯಾರು ಇಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು, ಅವ್ರನ್ನ ಯಾಕೆ ಮದುವೆ ಮಾಡ್ತಾರೆ ಅಂತ.
ಯೋ, ನಾವ್ ಯಾರು ನೀವು ನಮ್ನ ಕೇಳ್ತಾ ಇದೆಯಲ್ಲ?
ಅಣ್ಣ. ದುಡ್ಡು ಇಸ್ಕೊಂಡ್ಬಿಟ್ಟು ಹಿಂಗ್ ಮಾಡ್ಬಾರ್ದು ಅಣ್ಣ. ಬಾಣ ಇಲ್ಲಿ, ಬಾಣ, ಬಾಯಿ ಇಲ್ಲಿ, ಬಾಯಿ ಇಲ್ಲಿ ಹೇಳ್ತೀನಿ.
ಇಲ್ಲಿ ನಾನು
ದುಡ್ಡು ಇಸ್ಕೊಂಡ್ ಹಿಂಗ್
ನಾನು
ನಾವ್ ಯಾರು ಹುಡುಗಿ?
ಮಾಡ್ತಾರಾ? ಬಾಯಿ ಕಡೆ ಬಾಯಿ ನೀನು,
ಇಲ್ಲಿ ಒಂದು ವಾರ ಹಿಂದೆನೆ ನಿಂಗೆ ಮೂವತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದೀವಿ,
ಬಾಣ ಈ ಕಡೆ
ನನ್ನ ಕೇಳ್ತಾ ಇದೆಯಾ?
ಸರಿನಾ?
ಯೋ ಯಪ್ಪ, ನಾವ್ ಯಾವ ನೀವು ನಮ್ ನಾವ್ ಟೀ ಕುಡಿಯಕ್ ಬಂದ್ರೆ ನೀವು ನಮ್ನ ಕೇಳ್ತಾ ಇದೆಯಲ್ಲ ಇದೆಲ್ಲ.
ನೀನ್ ಮೂವತ್ತು ಸಾವಿರ ಬಾಣ ಇಲ್ಲಿ.
ಇವಾಗ ಕೆಲಸ ಮಾಡಿ, ಅವರು ನಿಮ್ಗೆ ಕೊಟ್ರಲ್ಲ ಫೋಟೋ ಗೀಟೋ ಇಟ್ಕೊಂಡಿದ್ದೀರಾ?
ಬಾಣ
ಹ ಇನ್ನೊಂದೇನಲ್ಲ
ಅಣ್ಣ. ಓಡೋಗೋದು ಯಾಕಣ್ಣ ಮತ್ತೆ?
ಫೋನಲ್ಲಿ ಫೋಟೋ ಇಟ್ಕೊಂಡಿದ್ದೀರಾ?
ಅವ್ರು ಓಡೋಗೋದು ಯಾಕೆ
ಕೇಳಿ, ಅವ್ರು ಬಿಡಿ,
ಅವರೆಲ್ಲ ಬೇರೆಯವ್ರಿಗೂ ಗೊತ್ತಿರೋರು, ಅವ್ರ ಹಂಗೆಲ್ಲ ಮಾಡಲ್ಲ.
ಮತ್ತೆ? ಅವ್ರು ಹಂಗ್ ಓಡೋಗ
ಅವ್ರ ಫ್ರೆಂಡೇ ಇವ್ರು, ಇವರು ಜಾಸ್ತಿ ಮಾತಾಡ್ತಾವ್ರೆ
ಅವ್ರ ಫ್ರೆಂಡೇನ ಅವ್ರ ಜೊತೆ ಇದ್ ಮಾಡ್ಕೊಂಡು ಅವರೆಲ್ಲ ಪಾಪ
ಅಣ್ಣ, ಹಿಂಗ್ ಮಾಡ್ಬಾರ್ದು
ಅಣ್ಣ.
ಎದುರ್ಕೊಂಡು ನನ್ನೆಲ್ಲ ಹೇಳಿದ್ದೇನೆ ಅಂತ
ಅಣ್ಣ,
ನೀವ್ ಹಿಂಗೆಲ್ಲ ಹೇಳಂಗಿಲ್ಲ, ನಾನು ಕಂಪ್ಲೇಂಟ್ ಕೊಡ್ತೀನಿ
ಓಡ್ತಾವ್ರೆ.
ಅನ್ಯಾಯ ಮಾಡ್ಬಾರ್ದು.
ಕೊಡಕ್ ಹೋಗಿ, ಕೊಡಕ್ ಅವ್ರ ಮೇಲೆ ಕೊಡಕ್ ಹೋಗಿ.
ಸರಿ? ನಾ ಏನ್ ಕೊಡೋಗ್ ಹೋಗಿ, ನೀವೆಲ್ಲ ಪಾರ್ಟ್ನರ್ಸ್, ನೀವೆಲ್ಲ
ನಾವ್ಯಾಕೆ ಏನ್ ಮಾಡುವ, ಇದು ಒಳ್ಳೆ ಸರ್ ಐತಲ್ಲ.
ಕರ್ಸಿ ಅಣ್ಣ ಅವ್ರಿಗೆ. ಅಣ್ಣ ಅವ್ರು ತಗೊಳ್ಳಿಲ್ಲಲ್ಲ, ಕರ್ಸಿ ಅವ್ರಿಗೆ.
ಗುರು ಬಾ ಗುರು,
ಕರ್ಸಿ ಮತ್ತೇನಕ್ಕೆ ಹೋಗ್ಬೇಕು ಅವರು?
ನೋಡಿ ನೋಡಿ
ನೋಡಿ ನೋಡಿ ಅಲ್ಲಿ ನೋಡಿದ್ರಾ? ಬಿಡು, ಇವ್ರನ್ನ ಇಟ್ಕೊಳ್ಳೋಣ ಬಿಡು.
ನಮ್ನ ಕರ್ಕೊಂಡು ನಾವೇನ್ ಮಾಡುವ?
ಬಿಡು, ಕೊಡಿ ಅಣ್ಣ. ಅವ್ರು ಕರ್ಸಿ ಅವ್ರಿಗೆ.
ಹ ಇಲ್ಲಿ ಹಿಂಗೆಲ್ಲ ಮಾಡ್ಬಾರ್ದಣ್ಣ.
ಓ ಪರಿಚಯ ಅಂದ್ರೆ ಸುಮ್ಮನೆ ಟೀ ಕುಡಿಗ ಬಂದಿದ್ದೋ, ನಾವ್ ಎಂಟು ಕೊಡ್ಸ ನಾನ್ ನಾನೇನು ಹೇಳಿದ್ನಾ?
ಈಗ ನೀವು ಮಾತಾಡಿದ್ರ ಇಲ್ಲ ಅವ್ರ ಮಧ್ಯದ ಜೊತೆಲಿ
ಇವಾಗ ನಾನು ಮಾತಾಡಿದ್ಕಂದ್ಕೊಂಡ ನಾನೇನ್ ಮಾಡ್ಲಿ ಅದಕ್ಕೆ?
ನೋಡಿ, ಈಸ್ಕೊಂಡವ್ರಂತ ಅರ್ಥ
ಹ ನೀವ್ ಹಿಂಗ್
ಏ ಇಲ್ಲ ಗುರು, ಆ ಥರ ಇರಲ್ಲ
ಅಣ್ಣ ನಮ್ಮಂತವ್ರಿಗೆ ಮದುವೆ ಮಾಡಿಸ್ತೀನಿ ಅನ್ಬಿಟ್ಟು ಹಿಂಗೆಲ್ಲ ಮಾಡ್ಬಾರ್ದಣ್ಣ ನೀವು.
ಅಣ್ಣ. ನಾವೇ ಅಂತ ಮಾಡೋಣ, ನಡೆಯೋಣ ಬೇಕ್ರಿ ಸ್ಟೇಷನ್ಗೆ ಹೋಗ ನಡೀದ್ರು.
ಮಹಾ ಮಹಾ ತಪ್ಪಣ್ಣ, ಮಹಾ ತಪ್ಪ.
ಮತ್ತೆ ಇಲ್ಲದೆ ಇರೋದೆಲ್ಲ ಹೇಳಿದ್ರೆ ನನಗೆ ಕೋಪ ಬರಲ್ವಾ?
ಅಣ್ಣ. ಕಾಸು ಕೊಡಿ ಅಣ್ಣ ನೀವು ಕೊಡಿ ಅಣ್ಣ.
ಯಾವ ನಾನೇ ಕೊಟ್ಟೆ, ಒಳ್ಳೆ ಸರ್
ನಿಮ್ ಫ್ರೆಂಡ್ ತಾನೆ ಅವರು?
ಮತ್ ನೀವು ಮಾತಾಡಿದ್ರಲ್ಲ,
ಆಯ್ತಲ್ಲ. ಹೋಗಿ ಮಾತಾಡಿದ್ರೆ ಅವ್ರನ್ನ ಹಿಡ್ಕೊ ಹೋಗಿ, ಇದ್ದ ಕಡೆ ಹೋಗು, ಇದ್ದ ಕಡೆ ಹೋಗು, ಒಳ್ಳೆ ಸರ್ ಆಯ್ತಲ್ಲ.
ನೀವ್ ಯಾಕೆ ಮಾತಾಡಿದ್ರಿ? ಮತ್ತೆ ಓಡಾಕ್ತಾರ ಅವರು.
ನೋಡಿ ಸರ್, ಮದುವೆ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ದುಡ್ಡು ಇಸ್ಕೊಂಡು ಮೂವತ್ ಸಾವಿರ ಇವಾಗ ನೋಡಿದ್ರೆ ನೀವ್ ಯಾರೋ ಗೊತ್ತ ನೀವ್ ಯಾರೋ ಗೊತ್ತೇ ಇಲ್ಲ ಹೋಗ್ರಿ ಅಂತ ಹೇಳ್ತಾವ್ರ ನೋಡಿ.
ಮದುವೆ ಮಾಡ್ಕೊಂಡು ನಾನು ಯಾವ ಯಾವ ಮದುವೆ ಮಾಡ್ಸೋರು ಹೋಗ್ರಿ ಸುಮ್ಮನೆ ರೀ.
ಏನ್ ಹೇಳೋಣ ಇಂಥವ್ರಿಗೆ?
ಪಾಪ ಸ್ಟೇಷನ್ಗೆ ಹೋಗೋಣ, ಏನಂತ ಇಸ್ಕೊಂಡಿದ್ದು ಮತ್ತೆ ಇನ್ನೇನಂತ ಮಾಡೋಣ?
ಸ್ಟೇಷನ್ಗೆ ಎಲ್ಲ ಹಂಗೆ ಪ್ರೂಫ್ ಏನು ತಗೊಳ್ಳಿಲ್ಲಲ್ಲಪ್ಪ.
ಈಗ ಅವ್ರ ನಿಮ್ ಫ್ರೆಂಡ್ ಅವರು
ಮತ್ತೆ ನಾನೇ ತಗೊಂಡು ನಾವೇ ಇಸ್ಕೊಂಡಿದ್ದೆ, ನಾನೇ ಇಸ್ಕೊಂಡಿದ್ದೇನೆ ಹೇಳು.
ಪ್ರೂಫು ಪ್ರೂಫು ಪ್ರೂಫ್ ತಗೊಂತೀನಿ ಅಣ್ಣ, ಪ್ರೂಫ್ ಮಾಡ್ಕೊಡ್ತೀನಿ ಅಂತಂದ್ರು ಕೊಟ್ಟೇ ಇಲ್ಲ.
ವಾಹ್, ಇದೊಳ್ಳೆ ಸರ್ ಆಯ್ತಲ್ಲ.
ಬೇಡ ನಾನು ಹಂಗೆ ಮಾಡಿಸ್ತೀನಿ ಬಾ ಅಂದ್ರು.
ಅಣ್ಣ, ಫೋನ್ ಮಾಡಿ
ಇವಾಗ ನೋಡಿ
ಒಳ್ಳೆ
ಕರೆಸಿ ಅಣ್ಣ ಅವ್ರಿಗೆ.
ಮತ್ತೇನಕ್ಕೆ ಹೋಗ್ಬಿಟ್ರು ಅವರು?
ನಾವೇನ್ ಮದುವೆ ಮಾಡ್ತೀವಂತ ನಿಮ್ಗೆ?
ಮತ್ತೆ ಸರಿ ಬಿಳಿ ಬಿಳಿ
ಅವ್ರಿಗೆ ಫೋನ್ ಮಾಡಿ ಕರ್ಸಿ ಅವ್ರಿಗೆ
ಯಾವ ಬೈಲಿ ಫೋನ್ ಮಾಡಿಸ್ತೀನಿ ಅಂತ ಒಳ್ಳೆ ಸರ್ ಆಯ್ತಲ್ಲ.
ಬಿಳಿ ಬಟ್ಟೆ ಏನ್ ಹಾಕ ಬಂದ್ರಿ ಮತ್ತೆ ನೀವು? ನೀವೇನ್ ಹಾಕ ಬಂದಿದ್ದೀರಾ ಬಿಳಿ ಬಟ್ಟೆ?
ಬಿಳಿ ಬಟ್ಟೆ ಹಂಗ್ರೆ ನೀನ್ ಯಾಕ ಬಂದಿ? ನಾವ್ ಹಾಕ ಹಂಗ್ರ?
ನಾನ್ ಮದ್ವೆ ಆಗೋನು, ನಾನ್ ಮದ್ವೆ ಆಗೋನು
ಅಣ್ಣ.
ಆ ಮದುವೆ ಆಗಿದ್ರೆ ನಾನು ಯಾಕೆ ಹಂಗ ನೋಡ್ರಿ ಗಲೀಜ.
ಇವಾಗ.
ನಾವು ಏನ್ ಇವಾಗ ಯಾಕೋ ಹೊಸ ಏನಾರು ಹೋಗಿ ಬಂದಿದ್ದೆ ನೋಡಿ, ಕಲ್ಲರ್ ಟೀ ಕುಡಿದು ಕಲ್ಲರ್ ಇದು.
ಆ ಎಲ್ಲ ಹಂಗೆ ಹೇಳೋದು ದುಡ್ಡೆಲ್ಲ ಇಸ್ಕೊಂಡ್ಮೇಲೆ.
ಆ ಒಳ್ಳೆ ಸರ್ ರೀ ಹೊರ್ರಿ.
ಹ ಸರಿನಾ?
ಹೊಟ್ಟೆ ಉರ್ಸ್ಬಾರ್ದು ಅಣ್ಣ ಹಿಂಗೆ.
ಹ್ಞೂ ನಾವು ಮಾಡ್ಯಾರ ನಮ್ಗೆ ಯಾರೋ ಮಾಡಿದ್ರೆ ನಮ್ಗೇನು ಸರ್ ಇದು?
ಮತ್ತೆ ಅದ ಹೆಂಗ್ ಹೋಗ್ಬಿಟ್ರು ನಿಮ್ ಫ್ರೆಂಡು?
ಅವ್ರು ಕೇಳೋಕೆ ಹೋಗಿ ಹೋಗಿ
ಏನವ್ರು ಕೇಳು
ನಿಮ್ ನಿಮ್ ದುಡ್ಡು ಕೊಟ್ಟು ಹೋಗಿರ್ತಾರೆ ಅವ್ರು ಬಿಡಿ.
ಗುರು, ನನ್ನೆಲ್ಲಿದೆ ಕೊಟ್ಟಿದ್ದು ಇದ್ಕೋ ಗುರು. ಏ ಇದೊಳ್ಳೆ ಸರ್ ಐತಲ್ಲ.
ಕೊಟ್ಟವ್ರು ದುಡ್ಡು ಕೊಟ್ಟವ್ರು ನಿಮ್ಗೆ ಬಿಡಿ.
ಹಾ ಏ ಇಲ್ಲಾರ ಸುಮ್ಮನೆ ಕೈ ಸುಮ್ಮನೆ ಹೋಗ್ರಿ. ಯಾರ್ದ ಯಾರಿಗೋ ಇದು ಮಾಡ್ಬಿಟ್ಟು ನಾವೇ ನಮ್ಗೆ ನಮ್ಗೆ ಇವ್ರೇನೋ ಮಾತಾಡ್ತಾರೆ ಅಂದ್ಬಿಟ್ಟು ಆ ಥರ ಮನ್ಸ ಮಾಡಲ್ಲ ಅಂದ್ರೆ ನನ್ನ ಮದುವೆ ಮಾಡ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಮದುವೆ ಮಾಡಿಸ್ಬಿಟ್ಟು ಇಸ್ಕೊಂಡಿದ್ದೆ
ಅಣ್ಣ. ಇಲ್ಲಿ ನಮ್ಮಂತವ್ರ ಹೊಟ್ಟೆ ಹೊಡಿಬಾರ್ದಣ್ಣ.
ಬಿಡಿ, ಅವ್ರಿಗೆ ಫೋನ್ ಮಾಡಿ ಕರೀರಿ, ನಾವು ತಮಾಷೆ ಮಾಡಿದ್ದು ಅಂತ ಹೇಳಿ ಅವ್ರಿಗೆ. ನಮ್ಮ ಚಾನಲ್ ಇದೆ ಅಲ್ಲಿ, ಪ್ರ್ಯಾಂಕ್ ಮಾಡಿದ್ದು. ಅವ್ರು ಹೋಗ್ಬಿಟ್ರು, ಅಲ್ಲಿ ಚಾನಲ್ ಕ್ಯಾಮ್ರಾ ಇದೆ.
ಟಿವಿ ಪ್ರೋಗ್ರಾಮ್ ಕ್ಷಮಿಸ್ಬೇಕು.
ಹಾಯ್ ಹಾಯ್ ಅಂತ ಮಾಡಿ, ಸಾರಿ ಕ್ಷಮಿಸಿ. ಅವ್ರು ಹೋಗ್ಬಿಟ್ರು ಅವರು, ಇಲ್ಲ ಅವ್ರು ಇದ್ರೆ ಚೆನ್ನಾಗಿರೋರು, ಕ್ಷಮಿಸಿ.
ಟಿವಿ ಅಲ್ಲ ಇದ್ರಲ್ಲಿ ಏನೋ ಕಾಣಿಸ್ಬೇಕು.
ಹೌದೌದು, ಹ್ಞೂ, ಹಾಯ್ ಮಾಡಿ ಅಣ್ಣ, ಹಾಯ್ ಮಾಡಿ ಅಣ್ಣ, ಅವ್ರಿಗೆ ಮಾಡಿ ಒಂದು ಹಾಯ್ ಮಾಡಿ.
ಆಯ್ ಮಾಡ್ಬಿಡಿ.
ಯಾ ಯಾರು ಬಿಡೋದು.
ಸಾರಿ ಅಣ್ಣ, ನಮಸ್ಕಾರ, ಸಾರಿ.
ಸರಿ ಅಣ್ಣ, ಬರ್ತೀವಣ್ಣ.
ಒಂಚೂರು ಕರಿ ಅವ್ರಿಗೆ ಹೇಳಿ ತಮಾಷೆ ಮಾಡಿ.
ಹೇಳ್ಬಿಡಿ ಅಣ್ಣ.